ಗೌರಿಬಿದನೂರು ನಗರದಲ್ಲಿರುವ ತರಕಾರಿ ಮಾರುಕಟ್ಟೆಗೆ ಜಿಲ್ಲಾಧಿಕಾರಿ ಪಿ ಎನ್ ರವೀಂದ್ರ ಬುಧವಾರ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಚಿಕ್ಕಬಳ್ಳಾಪುರದಲ್ಲಿ ನಡೆದ ಕುಂದುಕೊರತೆಗಳ ಸಭೆಯಲ್ಲಿ ಗೌರಿಬಿದನೂರು ನಗರದ ತರಕಾರಿ, ಹೂ ಹಣ್ಣಿನ ಮಾರುಕಟ್ಟೆ ಸಮಸ್ಯೆಗಳ ಬಗ್ಗೆ ಸುಧಾಕರ್ ಎಂಬುವರು ದೂರು ನೀಡಿದ್ರು. ಈ ಹಿನ್ನೆಲೆಯಲ್ಲಿ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಾತನಾಡಿದ ಅವರು, ಮಾರುಕಟ್ಟೆಯಲ್ಲಿ ಹಲವು ಸಮಸ್ಯೆಗಳು ಕಂಡುಬಂದಿವೆ. ಸರಿಯಾದ ಬೆಳಕಿಗೆ ವ್ಯವಸ್ಥೆ ಇಲ್ಲ, ಶೌಚಾಲಯಗಳ ನಿರ್ವಹಣೆ ಮಾಡಿಲ್ಲ, ಅಲ್ಲಿರುವ ಪರಿಕರಗಳು ಹಾಳಾಗಿವೆ. ಮಳೆ ಬಂದ್ರೆ ಮಳೆ ನೀರು ಮಾರುಕಟ್ಟೆ ಒಳಗೆ ಬರುತ್ತವೆ. ಇದರಿಂದ ವ್ಯಾಪಾರಿಗಳಿಗೆ ಮತ್ತು ಗ್ರಾಹಕರಿಗೆ ತೊಂದರೆಯಾಗುತ್ತಿದೆ. ಜೊತೆಗೆ ಇಲ್ಲಿ ಕುಡಿಯಲು ನೀರಿನ ವ್ಯವಸ್ಥೆ ಇಲ್ಲ ಎಂದು ದೂರಿದ್ದಾರೆ. ತಕ್ಷಣವೇ ಇಲ್ಲಿ ಬೆಳಕಿನ ವ್ಯವಸ್ಥೆ ಮಾಡಲು ಮತ್ತು ಆರ್ಒ ಘಟಕ ಅಳವಡಿಸಲು ಪೌರಾಯುಕ್ತರಿಗೆ ಸೂಚಿಸಲಾಗಿದೆ. ಹಾಗೂ ಮುಂದಿನ ದಿನಗಳಲ್ಲಿ ನಗರೋತ್ಥಾನ ನಾಲ್ಕರಲ್ಲಿ ಮಾರುಕಟ್ಟೆ ಸುತ್ತ ಇರುವ ಹಳೆಯ ಕಟ್ಟಡಗಳನ್ನು ಕೆಡವಿ ಸುಸಜ್ಜಿತ ಶೌಚಾಲಯ ಮತ್ತು ಇನ್ನೂರು ವಾಹನಗಳು ನಿಲ್ಲುವಂತಹ ವ್ಯವಸ್ಥೆ ಮಾಡಲಾಗುವುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪೌರಾಯುಕ್ತೆ ಡಿಎಂ ಗೀತಾ, ನಗರಸಭೆ ಸಿಬ್ಬಂದಿ ಮತ್ತು ಮಾರುಕಟ್ಟೆ ಸಿಬ್ಬಂದಿ ಹಾಜರಿದ್ದರು.
ಆ, ಚಿಕ್ಕಬಳ್ಳಾಪುರದ ಜಿಲ್ಲಾಡಳಿತ ಭವನದಲ್ಲಿ ಕುಂದುಕೊರತೆಗಳ ಸಭೆಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಈ ಮಾರ್ಕೆಟ್ ಬಗ್ಗೆ ಒಂದು ಕಂಪ್ಲೇಂಟು ಬಂದಿರುತ್ತೆ. ಸುಧಾಕರ್, ಶ್ರೀ ಸುಧಾಕರ್ ಅವರೇ ಈ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಆ ಕೊಟ್ಟ ಮೇರೆಗೆ ಅವತ್ತಿನ ದಿನ ಆ, ಆಯುಕ್ತರು, ಪೌರಾಯುಕ್ತರನ್ನ ಮತ್ತೆ ಸುಧಾಕರ್ ಅವರನ್ನ ಇಬ್ಬರನ್ನು ಕೂಡ ಕರೆಸಿ ಅಲ್ಲಿ ಇದ್ರ ಬಗ್ಗೆ ಕ್ರಮ ಏನಾಗಿದೆ, ಕಂಪ್ಲೇಂಟ್ ಕೊಟ್ಟ ಕ್ರಮ ಏನಾಗಿದೆ ಅಂತ ಹೇಳಿ ಸೂಚನೆ ಕೊಟ್ಟರು. ಆದ್ರೆ ಅವತ್ತಿನ ದಿನ ಇವ್ರು ಕೊಟ್ಟಂತ ಉತ್ತರಕ್ಕೆ ಸುಧಾಕರ್ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಹಾಗಾಗಿ ಖುದ್ದು ಭೇಟಿ ಕೊಟ್ಟು, ಡಿ ಸಿ ಅವರು ಖುದ್ದು ಭೇಟಿ ಕೊಟ್ಟು ಆಗಿರ್ತಕ್ಕಂಥ ಕಾಮಗಾರಿ ಬಗ್ಗೆ ಏನು ಸಮಸ್ಯೆ ಇದೆ ಅದನ್ನ ಪರಿಶೀಲನೆ ಮಾಡಿ ವರದಿ ಕೊಡಬೇಕು ಅಂತ ಹೇಳಿ, ಆ ನಿಮಿತ್ತವಾಗಿ ಇವತ್ತು ಇದನ್ನ ಖುದ್ದು ಪರಿಶೀಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನಿವತ್ತು ಇಲ್ಲಿಗೆ ಭೇಟಿ ಕೊಟ್ಟಿದ್ದೀನಿ. ಭೇಟಿ ಕೊಟ್ಟು ನೋಡಿದಾಗ ಹಲವಾರು ಸಮಸ್ಯೆಗಳು ಇರೋದು ಕಂಡು ಬಂದಿದೆ. ಆ, ಇದು ನಗರಸಭೆಯ ಆ, ಹೂವು, ಹಣ್ಣಿನ ಮತ್ತು ತರಕಾರಿ ಮಾರುಕಟ್ಟೆ. ಮೂರು ಸ ಫ್ಲೋರ್ಸ್ ಇದೆ. ಒಳಗಡೆ ಹತ್ತಿ ನೋಡಿದಾಗ ಬಹಳಷ್ಟು ಬೆಳಕಿನ ವ್ಯವಸ್ಥೆ ಇಲ್ಲ. ಬೆಳಕು ತುಂಬಾ ಕತ್ಲು ಕವಿದೆ. ಪವರ್ ಇಲ್ಲ ಅಂದ್ರಲ್ಲೂ ಸ್ಟೆಪ್ಸ್ ಅನ್ನು ಹತ್ಲಿಕ್ಕೆ ಆಗ್ಲಿ ಇಳಿಲಿಕ್ಕೆ ಆಗ್ಲಿ ಆಗ್ತಾ ಇಲ್ಲ. ಅದಕ್ಕೆ ಸೂಚನೆ ಕೊಟ್ಟಿದ್ದೀನಿ. ಆ, ಎಲ್ಲೆಲ್ಲಿ ಬೆಳಕಿನ ವ್ಯವಸ್ಥೆ ಇಲ್ಲ ಅಂತ ಎಲ್ಲಾ ಕಡೆನೂ ಕೂಡ ಬೆಳಕಿನ ವ್ಯವಸ್ಥೆಯನ್ನ ಮಾಡಿಕೊಡ್ರಿ ಅಂತ ಹೇಳಿದ್ದೀನಿ. ಮೇಲೆ ಶೀಟ್ಗಳು ಹಾರೋಗ್ತಿತ್ತು ಅಂತ ಹೇಳಿದ್ರು. ಆ ಶೀಟ್ಗಳೆಲ್ಲ ಮಳೆ ಗಾಳಿಗೆ. ಈಗ ಅದನ್ನು ಸರಿಪಡಿಸಿ ಬಿಗಿ ಬಂದೋಬಸ್ತ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೂ ಕೂಡ ಸುಧಾಕರ್ ಅವರು ಜೋರಾದ ಗಾಳಿ ಬೀಸಿದ್ರೆ ಮತ್ತು ಕಿತ್ತೋಗುತ್ತೆ ಸರ್ ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ಅದನ್ನ ನೋಡೋಣ. ಈಗೆಲ್ಲ ಅವರು ಭದ್ರಪಡಿಸಿದೀವಿ ಅಂತ ಹೇಳ್ತಾ ಇದ್ದಾರೆ. ಮಳೆಗಾಳಿ ಬಂದಂತ ಸಂದರ್ಭದಲ್ಲಿ ಆ ಶೀಟ್ಗಳು ಯಾವ ರೀತಿ ಭದ್ರವಾಗಿದ್ದಾವೆ ಅನ್ನೋದನ್ನ ಮತ್ತೊಂದ್ಸಲ ಪರಿಶೀಲನೆ ಮಾಡ್ಕೊಂತೀವಿ. ಹಾಗೇನೆ ಮಳೆ ಬಂದಾಗ ಮಳೆ ನೀರು ಸೋರುತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗ ಆಯುಕ್ತರು ಸೋರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮಳೆ ಬಂದಾಗಲೂ ಕೂಡ ಅದನ್ನ ಖುದ್ದು ವಿಡಿಯೋ ಮಾಡಿ ನಮಗೆ ಕಳಿಸ್ಬೇಕು ಅಂತಲೂ ಕೂಡ ಹೇಳಿದ್ರು. ಶೌಚಾಲಯದ ವ್ಯವಸ್ಥೆಯನ್ನು ಗಮನಿಸಿದ್ದೀನಿ. ಆ ಶೌಚಾಲಯದ ಒಳಗಡೆ ಕಮೋಡು ಪೂರ್ತಿ ಕಿತ್ತೋಗಿದೆ, ಅದಕ್ಕೆ ಹೊಸ ಕಮೋಡನ್ನು ಹಾಕ್ಬೇಕು ಅಂತ ಹೇಳಿದ್ದೀನಿ. ಹಾಗೂ ಯೂರಿನಲ್ ಯೂನಿಟ್ಸ್ ಎರಡಿದಾವೆ, ಅಲ್ಲೂ ಕೂಡ ಸಾರ್ವಜನಿಕರು ಬಳಕೆ ಮಾಡಿದ ಮೇಲೆ ಆ ಪೈಪ್ನೆಲ್ಲ ಕಿತ್ ಬರ್ತಾ ಕಿತ್ ಕೀಳ್ತಾ ಇದ್ದಾರೆ ಅನ್ನೋದು ಒಂದು ಕಂಪ್ಲೇಂಟ್ ಇದೆ. ಅದಕ್ಕೆ ಸಾರ್ವಜನಿಕರಲ್ಲೂ ಕೂಡ ಕೇಳೋದೇನಪ್ಪಾ ಅಂದ್ರೆ, ಬಳಸಿದ ಮೇಲೆ ಅದನ್ನು ಸಮರ್ಪಕವಾಗಿ ಇಟ್ಕೊಳ್ಳುವಂಥದ್ದು ನಮ್ಮ ನಾಗರಿಕರ ಜವಾಬ್ದಾರಿ. ಹಾಗಾಗಿ ಅಲ್ಲಿ ಕೂಡ ಅಷ್ಟೇ, ಒಳಗಡೆನೂ ಬೆಳಕಿಲ್ಲ, ಅಲ್ಲೂ ಕೂಡ ಲೈಟ್ ವ್ಯವಸ್ಥೆ ಆಗಬೇಕು. ಒಂದು ಆ ಬೆಳಕಿನ ವ್ಯವಸ್ಥೆಗೆ ಒಂದು ಕಿಟಕಿ ಇಡಿ ಅಂತಲೂ ಕೂಡ ಹೇಳಿದ್ದೀನಿ. ಯಾಕೆಂದ್ರೆ ಫ್ರೆಶ್ ಏರು ವೆಂಟಿಲೇಷನ್ ಇದ್ರೆ ಸ್ವಲ್ಪ ಸ್ಮೆಲ್ ಗಿಲ್ಲು ಏನು ಇರೋದಿಲ್ಲ. ಹೊರಭಾಗದಲ್ಲಿ ಶೌಚಕ್ಕೆ ಶೌಚಾಲಯಕ್ಕೆ ಹೋಗಿ ಬಂದ್ಮೇಲೆ ಕೈ ತೊಳಿಲಿಕ್ಕೆ ನೀರಿಲ್ಲ. ಹಾಗಾಗಿ ಹೊರಭಾಗದಲ್ಲಿ ಒಂದು ಬೇಸಿನ್ ಇಟ್ಟು, ವಾಶ್ ಬೇಸಿನ್ ಇಟ್ಟು ಅಲ್ಲೊಂದು ಮಿರರ್ ಹಾಕ್ಬೇಕು, ಒಂದು ವಾಶ್ ಬೇಸಿನ್ ಇಡಬೇಕು, ಕೈ ತೊಳೆಯೋ ಒಂದು ವ್ಯವಸ್ಥೆ ಮಾಡ್ರಿ ಅಂತಲೂ ಕೂಡ ಹೇಳಿದ್ದೀನಿ. ಹಾಗೇನೆ ಕೆಳಗಡೆ ತರಕಾರಿ ವ್ಯಾಪಾರ ಮಾಡ್ತಕ್ಕಂಥವರ ಬಳಿ ಅಲ್ಲಿ ಕೂಡ ಕುಂದುಕೊರತೆ ವಿಚಾರಿಸಿದಾಗ ಮೇಲೆ ಶೀಟ್ ಹಾಕಿದ್ರಿಂದ ಆ ಬೆಳಕು ಕಂಪ್ಲೀಟ್ ಆಗಿ ಆ, ತಡೆಯಾಗಿದೆ, ಬೆಳಕು ಬೀಳ್ತಾ ಇಲ್ಲ. ಕರೆಂಟ್ ಪವರ್ ಏನಾದ್ರೂ ಕಟ್ ಆಫ್ ಆಯ್ತು ಅಂದ್ರೆ ನಮಗೆ ಬೆಳಕಿನ ವ್ಯವಸ್ಥೆ ಇಲ್ಲ ಅಂತ ಹೇಳ್ತಾ ಇದ್ರೆ, ಹಾಗಾಗಿ ಈ ಟ್ರಾನ್ಸ್ಪರೆಂಟ್ ಶೀಟ್ ಅಂತ ಬರ್ತದೆ. ಹಾಗಾಗಿ ಉತ್ತಮ ಗುಣಮಟ್ಟದ ಟ್ರಾನ್ಸ್ಪರೆಂಟ್ ಶೀಟ್ ಅನ್ನ ಒಂದ್ ಮೂರು ಅಥವಾ ನಾಲ್ಕು ಶೀಟ್ ಅನ್ನ ಹಾಕಿದ್ರೆ ಮೇಲಿನಿಂದ ನೇರವಾಗಿ ಬೆಳಕಿನ ವ್ಯವಸ್ಥೆ ಕೆಳಗಡೆ ಆಗುತ್ತೆ. ಆಮೇಲೆ ಕುಡಿಯ ನೀರಿಗೆ ವ್ಯವಸ್ಥೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ಆರ್ ಒ ಯೂನಿಟ್ ಅನ್ನ ಈ ಒಂದು ಮಾರ್ಕೆಟ್ ಅಲ್ಲಿ ಅಳವಡಿಸ್ಲಿಕ್ಕಲೂ ಕೂಡ ಹೇಳಿದ್ದೀವಿ. ಅದನ್ನ ಕೂಡಲೇ ಆ ಆಯುಕ್ತರು ಅದನ್ನ ಮಾಡ್ ಮಾಡ್ತಾರೆ. ಹೀಗಾಗಿ ಕುಂದುಕೊರತೆ ಅಂತ ಏನಿದೆ ಇದನ್ನ ಆಲಿಸಿದ್ದೀನಿ. ಮತ್ತು ಮುಂದಿನ ದಿನಗಳಲ್ಲಿ ನಗರೋತ್ಥಾನ ನಾಲ್ಕರಲ್ಲಿ ನಾವು ಈ ಹಳೆ ಬಿಲ್ಡಿಂಗ್ ಇದ್ದಾವೆ, ಈ ಮಾರ್ಕೆಟಿನ ಸುತ್ತ ಒಂದು ಹಳೆ ಬಿಲ್ಡಿಂಗ್ ಇದೆ, ಅದನ್ನೆಲ್ಲ ಡೆಮಾಲಿಷ್ ಮಾಡಿ ಅಲ್ಲಿ ವ್ಯವಸ್ಥಿತವಾಗಿರ್ತಕ್ಕಂಥ ಲೇಡೀಸು ಮತ್ತೆ ಜೆಂಟ್ಸ್ ಟಾಯ್ಲೆಟ್ ಅನ್ನ ಮಾಡೋಂಥದ್ದು. ಆಮೇಲೆ ಪಾರ್ಕಿಂಗ್ ಸುಮಾರು ಒಂದು ಟೂ ಹಂಡ್ರೆಡ್ ವೆಹಿಕಲ್ಸ್ ನಿಲ್ಲಿಸಲಿಕ್ಕೆ ಪಾರ್ಕಿಂಗ್ ವ್ಯವಸ್ಥೆಯನ್ನ ಮಾಡಿಕೊಡಂಥದ್ದು ಎಲ್ಲದೂ ಕೂಡ ಟೆಂಡರ್ ಪ್ರೊಸೆಸ್ ಅಲ್ಲಿ ಇದೆ. ಆ ಟೆಂಡರ್ ಪ್ರೊಸೆಸ್ ಅಲ್ಲಿ ಇರೋದನ್ನು ಕೂಡ ನಾನು ಇಮಿಡಿಯೇಟ್ ಆಗಿ ಬೇಗ ಬೇಗ ಅದನ್ನ ಕಂಪ್ಲೀಟ್ ಮಾಡ್ಲಿಕ್ಕೂ ಕೂಡ ಕ್ರಮ ವಹಿಸ್ತೇನೆ.
ಸರ್, ಎರಡನೇ ಮಹಡಿಯಲ್ಲಿ ಖಾಲಿ ಗೋದಾಮುಗಳು ಬಿದ್ದಿದೆ ಅಂತ ನೋಡಿ ನೀವು ವೀಕ್ಷಣೆ ಮಾಡಿದ್ರಿ
ಹ್ಮ್ ಹೌದೌದು, ಗಮನಕ್ಕೆ ತಂದಿದ್ದಾರೆ. ಆ, ನಾನು ಶುಕ್ರವಾರ ಇದ್ರ ಬಗ್ಗೆ ಒಂದು ಮೀಟಿಂಗ್, ರಿವ್ಯೂ ಮೀಟಿಂಗ್ ಇಟ್ಕೊಂಡಿದ್ದೀನಿ. ಖಾಲಿ ಮಳಿಗೆಗಳು ಏನೇನಿದಾವೆ ಅದೆಲ್ಲದನ್ನು ಕೂಡ ರಿಯಾಕ್ಷನ್ ಮಾಡ್ಲಿಕ್ಕೆ ಕ್ರಮ ತಗೊಳ್ಳಿ.
ಸರ್. ರೈತರಿಗೆ ಪಾರ್ಕಿಂಗ್ ವ್ಯವಸ್ಥೆ ತುಂಬಾ ಇದಾಗಿದೆ ಸರ್. ಇಲ್ಲಿ ಇಲ್ಲೇನು
ಅದೇ ಈಗ ಪಾರ್ಕಿಂಗ್ ಸಮಸ್ಯೆ ಅಂದ್ರೆ ಹಳೇದು ಏನು ಬಿಲ್ಡಿಂಗ್ಸ್ ಇದೆಯಲ್ಲ ಹಳೇದು, ಅದನ್ನ ಡೆಮಾಲಿಷ್ ಮಾಡಿ ಆ ಜಾಗದಲ್ಲಿ ಪಾರ್ಕಿಂಗ್ ಮಾಡ್ಬೇಕು ಅಂತ ಇರ್ತಕ್ಕಂಥದ್ದು. ಅಲ್ಲಿ ಮಾಡಿದ್ಮೇಲೆ ಸರಿ ಹೋಗುತ್ತೆ, ಅಲ್ಲಿ ತನಕ ಸ್ವಲ್ಪ ಸುಧಾರಿಸ್ಬೋದು. ಆ ಜಾಗ ಇಷ್ಟೇ ಇರೋದ್ರಿಂದ ಆ, ಒಂದು ಪೊಲೀಸ್ ಇಲಾಖೆಯವ್ರಿಗೆ ಹೇಳಿ ಒಂದು ಮಾರ್ಕಿಂಗ್, ಲೈನ್ ಮಾರ್ಕಿಂಗ್ ಅನ್ನ ಮಾಡಿಸಿ ಅದ್ರ ಒಳಗಡೆನೆ ನಿಲ್ಲಿಸಿದಂಥವ್ರಿಗೆ ಯಾವುದೇ ದಂಡ ಹಾಕ್ಬಾರ್ದು.
ತಾತ್ಕಾಲಿಕವಾಗಿ ಏನು ವ್ಯವಸ್ಥೆ?
ಹೊರಭಾಗದಲ್ಲಿ ನಿಲ್ಲಿಸ್ತೀರಿ ನೀವು ಆಕ್ಷನ್ ತಗೊಳ್ಳಿ ಅಂತಕ್ಕಂಥದ್ದನ್ನು ನಾನು ಡಿ ವೈ ಎಸ್ ಪಿ ಅವರಿಗೆ ಮಾತಾಡಿ ಒಂದು ವೈಟ್ ಲೈನ್ ಹಾಕ್ಸ್ತೀನಿ. ವೈಟ್ ಲೈನ್ ಹಾಕ್ಸೋಣ, ಹಾಕ್ಸಿ ಅದ್ರ ಒಳಗಡೆ ರೈತರ ವೆಹಿಕಲ್ಸ್ ನಿಂತ್ರೆ ಅಂಥವಕ್ಕೆ ಯಾವಕ್ಕೂ ದಂಡ ಬೇಡ.
ಸಮಸ್ಯೆ ಆಗುತ್ತೆ.
ಅದರಿಂದ ಆಚೆಗೆ ನಿಂತವಕ್ಕೆ ನೀವು ಏನು ನಿಮ್ಮ ನಿಯಮಾನುಸಾರ ಏನು ದಂಡ ಹಾಕಂಥದ್ದು ಇರುತ್ತೆ ಅದನ್ನ ಮಾಡಿ.
ಲಗೇಜ್ ತಗೊಂಡ್.